ಕೇಳಿ ಸರ್.
ಸರ್, ತಮ್ಮ ಹೆಸರು?
ರಾಮು ಅಂತ.
ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ತಮ್ಮ ಹೆಸರು ಹೇಳಿ ಸರ್.
ರಾಮು ಅಂತ.
ಸರ್, ಯಾವ ಊರು ಸರ್?
ನಜೀರ್ಬಾದು, ಮೈಸೂರೇ.
ಮೈಸೂರು.
ಹಾಂ
ಸರ್, ಇಲ್ಲಿ ಹಾಲಿ ಎಂ ಪಿ ಪ್ರತಾಪ್ ಸಿಂಹ ಅವರು ಹೇಗನ್ಸುತ್ತೆ ಸರ್?
ಹಾಂ ಸರ್.
ಅವರು ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರೆ ಅಥವಾ ಕಾಂಪಿಟೇಷನ್ ಏನಾದ್ರು ಇದೆ ಸರ್ ಈಗ?
ನೆಕ್ಸ್ಟ್ ಟೈಮ್ ಬಂದೇ ಬರ್ತಾರೆ ಸರ್. ಸಿಂಹ ಇದ್ದರೆ ಒಳ್ಳೆ ಸರ್. ನರಿಗಳು ಕಟ್ಕೊಂಡು ಏನಕ್ಕೆ ಸರ್? ಸಿಂಹ ಇದ್ದರೆ ಬೇಟೆ ಮಾಡ್ತದೆ, ಆಳ್ತದೆ, ಗರ್ಜಿಣಿಸ್ತದೆ, ಕೆಟ್ಟದ್ದು ನೋಡಿದ್ರೆ ಎದುರಿಸ್ತದೆ. ಸಿಂಹ ಇದ್ದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಕೆಲವ್ರು ಅಂತಾರೆ ಇವರು ಬರೀ ಪೇಪರ್ ಹುಲಿ ಅಂತಾರಲ್ಲ ಸರ್.
ಇಲ್ಲ, ಆ ಥರ ಇಲ್ಲ ಸರ್. ಸಿಂಹ ಅದು ಯಾವುದೇ ಕಾರಣ ಸಿಂಹ ಕೆಟ್ಟದ್ದು ನೋಡಿದಷ್ಟೇ ಗುಡುಕ್ತದೆ, ಸಿಡ್ಲು ಗುಡುಗ್ದಂಗೆ ಒಂಥರ. ಸಿಂಹ ಬೇಕೇ ಬೇಕು ಸರ್ ಬೇಟೆ ಆಡೋಕ್ಕೆ. ಸಿಂಹ ಇದ್ದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಹ್ಞೂ ಸರ್.
ಇವ್ರದ್ದು ಕಾಂಟ್ರಿಬ್ಯೂಷನ್ ಚೆನ್ನಾಗಿದೆ ಸರ್. ಈಗ ರಾಮ ಮಂದಿರಕ್ಕೆ ಎಲ್ಲ, ನಮ್ಮ ರಾಮ ಮಂದಿರ ಎಲ್ಲ ನಿರ್ಮಾಣ ಆಯಿತು ಅಯೋಧ್ಯೆಯಲ್ಲಿ.
ಹ್ಞೂ ಸರ್. ಹ್ಞೂ ಸರ್.
ನಮ್ಮ ಮೋದಿ ಅವ್ರದ್ದು ಕಾಂಟ್ರಿಬ್ಯೂಷನ್ ಹೇಗೆ ಸರ್, ಹೇಗೆ ಹೇಳ್ತೀರಾ ಅದು?
ಈ ಮೋದಿ ನಮ್ಮ ಭಾರತ ದೇಶಕ್ಕೆ ಆ ಭಗವಂತ ಕೊಟ್ಟಿರೋದೊಂದು ಕೊಡುಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಇಂಥ ವ್ಯಕ್ತಿನ ನಾವು ಪಡೆಯೋಕ್ಕೆ ಯಾವ ಜನ್ಮದ ಪುಣ್ಯ ಮಾಡಿದ್ವೋ, ತಪಸ್ಸು ಕುತ್ಕೊಂಡು ನಾವು ಪಡೆದಿದ್ದೀವಿ ಅನ್ನೋದಕ್ಕೆ ಒಂಥರ ಖುಷಿ ಪಡಬೇಕು. ಯಾಕೆ ಅಂದರೆ ನಮ್ಮ ಭಾರತ್ ಮಾತೆನ ತನ್ನ ಸೆರಳಿನೇ ಮುಡುಪಾಗಿ, ಅವ್ರ ದೇಹನೇ ಮುಟ್ಟು ಮುಡುಪಾಗಿಟ್ಟು ಅವ್ರು ಕಾಯ್ತಾವ್ರೆ ಒಂದು ಗ್ರೌಂಡಂಗೆ. ಆ ಥರ ವ್ಯಕ್ತಿ ಸಿಕ್ಕಿದ್ರೆ ಅಂದರೆ ನಾವು ಅವ್ರನ್ನ ಉಳಿಸ್ಕೊಳ್ಳೋಕ್ಕೆ, ಅವ್ರ ಜೊತೆ ಬೆಂಬಲವಾಗಿ, ಅವ್ರ ಜೊತೆ ಕೈ ಜೋಡಿಸ್ಕೊಂಡು ನಾವು ಆನಂದವಾಗಿ ಅವ್ರ ಜೊತೆ ನಡಿಬೇಕು ಅನ್ನೋದಕ್ಕೆ ನನ್ನ ಜನದಿಂದ ನಮ್ಮ ಅಭಿಪ್ರಾಯ. ಜನಗಳಿಗೆ ಈ ಅಭಿಪ್ರಾಯ ಎಲ್ಲ ಮುಟ್ಲಿ, ಜನಗಳೆಲ್ಲ ಸಹಕರಿಸಲಿ. ಮೋದಿಗೆ ಇನ್ನೊಂದು ಬಾರಿ ಇಪ್ಪತ್ನಾಲ್ಕಕ್ಕೆ ಇನ್ನೊಂದು ಬಾರಿ ಚುನಾವಣೆಯಲ್ಲಿ ಮುಂದೆ ಬರೋಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ನಾನು ಕೇಳ್ತೀನಿ ಸರ್.
ಈಗ ಹತ್ತು ವರ್ಷ ಇವರು ಆಡಳಿತ ಮಾಡಿದ್ರು ಮೋದಿ ಅವರು.
ಹ್ಞೂ ಸರ್.
ಅದ್ರ ಹಿಂದೆ ಮನಮೋಹನ್ ಸಿಂಗ್ ಅವರು ಕಾಂಗ್ರೆಸ್ಸಲ್ಲಿ ಹತ್ತು ವರ್ಷ ಆಡಳಿತ ಮಾಡಿದ್ರು.
ಹ್ಞೂ ಸರ್.
ಹೇಗೆ ಕಂಪೇರ್ ಮಾಡ್ತೀರಾ ಸರ್ ಅವರು?
ಮನಮೋಹನ್ ಸಿಂಗ್ ಅವರು, ಅವ್ರ ಬಗ್ಗೆ ನಾವು ಮಾತಾಡೋಂಥ ದೊಡ್ಡ ವ್ಯಕ್ತಿ ಇಲ್ಲ. ಅವ್ರು ಮೌನವಾದ ವ್ಯಕ್ತಿ, ಯಾವುದಕ್ಕೂ ಮುಂದಕ್ಕೆ ಬಂದಿಲ್ಲ. ಯಾಕೆ ಅಂದರೆ ಮೋದಿ ಥರ ಯಾವುದೂ ಧೈರ್ಯ ಮಾಡಿಲ್ಲ, ಮೋದಿ ಥರ ಯಾವುದೂ ಸಾಧನೆ ಮಾಡೋಕ್ಕೆ ಅವ್ರು ಮುಂದೆ ಬಂದಿಲ್ಲ. ಅವ್ರ ಬ ವ್ಯಕ್ತಿ ದೊಡ್ಡ ವ್ಯಕ್ತಿ, ಅವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಇಷ್ಟಪಡಲ್ಲ. ಈ ಮೋದಿ ಏನೇ ಆದ್ರೂ ಒಂದು ಹೆಜ್ಜೆ ಮುಂದೆ ಇಕ್ಕವ್ರೆ ಸರ್. ಯಾಕೆ ಅಂದರೆ ಭಾರತ್ ಮಾತೆ ಮಗ ಅಲ್ವಾ ಸರ್ ಅವರು. ಅದಕ್ಕೆ ಭಯ ಭಕ್ತಿ ಇರಲಿ, ಆಮೇಲೆ ನೋಡೋದ ಜನಗಳ ಮುಂದೆ ಏನು ಮಾಡೋದ ಅಂತ ಒಂದು ಒಂದು ಹೆಜ್ಜೆ ಮುಂದೆ ಇಕ್ತಾರೆ ಮನಮೋಹನ್ ಸಿಂಗ್, ಇದು ಮೋದಿಯವರು.
ಈಗ ಅವ್ರನ್ನ ಮನಮೋಹನ್ ಸಿಂಗ್ ಅವ್ರನ್ನ ಕೆಲಸ ಮಾಡಕ್ಕೆ ಬಿಡಲಿಲ್ಲ ಅಂತ.
ಯಾರು ಸರ್? ಅದು ಖಂಡಿತ ಸರ್. ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಅದು ಅಷ್ಟು ಮಾತಾಡೋಕೆ ನಾವು ದೊಡ್ಡ ವ್ಯಕ್ತಿ ಇಲ್ಲ, ಅವ್ರು ಕೆಲಸ ಮಾಡಿಬಿಟ್ಟಿಲ್ಲ. ನಾವು ಮೋದಿ ಬಗ್ಗೆ ಬೇಕಾದ್ರೆ ಹೇಳ್ಬೋದು ಸರ್. ಅವರು ಯಾರಿಗೂ ಯಾವುದು ಕೇಳೋವಂಥವ್ರಿಲ್ಲ. ಒಳ್ಳೇದು ಯಾವುದೋ ಅದನ್ನ ತೂಗಿಸ್ತಾರೆ, ಕೆಟ್ಟದ್ದು ಯಾವ್ದನ್ನ ತಳ್ಬಿಡ್ತಾರೆ. ಅವರು ಒಂಥರ ಪ್ರೀತಿ ವಿಶ್ವಾಸಿ, ಮೌನ, ಸಿಕ್ಕಾಪಟ್ಟೆ ಮೌನ. ಅವ್ರ ಜ್ಞಾನ ಏನು ಮನ್ಸನ್ನ ಏನು ಅಂದರೆ ಅತಿಯಾಗಿ ಮಾತಾಡೋಕ್ಕಿಲ್ಲ, ಬೇಡದ ದಿವಸ ಹೇಳೋಕ್ಕಿಲ್ಲ, ವಿಚಾರ ಇಲ್ಲದೆ ಪ್ರಚಾರ ಮಾಡೋಕ್ಕಿಲ್ಲ. ಸ್ನೇಹ ಭಾಗದಲ್ಲಿ ಎಲ್ಲರನ್ನು ಕರ್ಕೊಂಡು ಜೀವನ ಭಾಗವಾಗಿ ಎಲ್ಲರೂ ರೂಟಲ್ಲಿ ತಳ್ಕೊಂಡು ನಾವೆಲ್ಲ ಒಂದೇ ಅನ್ನೋ ಭಾವನೆಯಲ್ಲಿ ಇತ್ಕೊಂಡು ಒಳ್ಳೆಯವನು ಬೇಕು, ಕೆಟ್ಟವನು ಬೇಕು, ಎಲ್ಲ ಬೇಕು ಅನ್ನೋ ರೀತಿಲಿ ನಮ್ಮ ಭಾರತ್ ಮಾತೆ ಕಾಪಾಡೋ ಬನ್ನಿ ಅಂದ್ಬಿಟ್ಟು ಕೈ ಎತ್ಕೊಂಡು ಎಲ್ಲರಿಗೂ ತಳ್ಕೊ ಹೋಯ್ತಾವ್ರೆ. ಒಂದು ದೋಣಿ ಇದ್ದಂಗೆ ಅಂತ ನಾನು ಹೇಳ್ಬೋದು. ಮೋದಿ ಏನು ಕಷ್ಟ ಮುಳುಗ್ತಾ ಇದ್ದವನಿಗೆ ದೋಣಿಲಿ ಹಾಕೊಂಡು ಯಾರ್ಯಾರಾಗಲಿ, ಒಳ್ಳೆಯವನಾಗಲಿ ಕೆಟ್ಟವನಾಗಲಿ ತೇಲಿಸುವಂಥ ಸಾಧನೆ ಮಾಡೋರೆ ನಮ್ಮ ಮೋದಿ.
ಈಗ ಮೋದಿ ಅವರು ಸರ್ ಡೆವಲಪ್ಮೆಂಟ್ಸ್ ಅಂದ್ರೆ ಏನು ಮಾಡಿದ್ದಾರೆ ಅಂತ ಕೆಲವರು ಕೇಳ್ತಾರೆ, ಏನು ಮಾಡಿದ್ದಾರೆ ಅವರು?
ಸ ಹಾಂ ಸರ್.
ಯಾಕೆ ಅಷ್ಟೊಂದು ಇದು
ಸರ್? ಇವಾಗ ನಾವು ಇವೆಲ್ಲ ಹೇಳಿದ್ರೆ ಜನಗಳಿಗೆ ತಪ್ಪಭಿಪ್ರಾಯ. ಮೋದಿ ಅವರು ಮನೋಭಾವನೆ ಏನೇನು ಮಾಡಬೇಕು, ಏನೇನು ಮಾಡವ್ರೆ ಈ ಜನಗಳಿಗೆ ಗೊತ್ತೈದೆ ಸರ್ ಎಲ್ಲರೂ. ನಾವು ಅದನ್ನು ಹೇಳ್ಬೇಕಾಗಿಲ್ಲ ಬಾಯ್ಬಿಟ್ಟು. ಇವಾಗ ನಾವು ಹೇಳಿದ್ರೆ ಏನು ಅಂದರೆ ಏನೋ ಒಂದು ಹೇಳ್ತಾರೆ ಅಂತ ಹೇಳ್ತಾರೆ. ಈ ಮಾ ಮೋದಿ ಮಾಡಿರೋ ಸಾಧನೆ ನಮ್ಮ ಇತಿಹಾಸದಲ್ಲೇ ಯಾರೂ ಮಾಡೋಕ್ಕಾಗೋದಿಲ್ಲ, ಮಾಡೋದು ಇಲ್ಲ ಮುಂದಕ್ಕೆ. ಯಾಕೆ ಅಂದರೆ ಅವರು ಮಾಡಿರೋಂಥ ಸಾಧನೆಗಳನ್ನ ಈ ಜನಗಳು ಕಣ್ಣಿಂದ ನೋಡೋರೆ, ಕಿವಿಯಿಂದ ಕೇಳೋರೆ, ಎಲ್ಲ ನಾನು ನಾನು ಅಂತ ಇರೋರೆಲ್ಲ ಮರೆ ಆಯ್ತಾವ್ರೆ. ಯಾಕೆಂದರೆ ಮೋದಿ ಅಂತ ಜ್ಞಾನಿ ಹೇಳ್ಬೇಕು ಅಂದರೆ ನಾನು ಅವ್ರನ್ನ ಒಂದು ದೇವ್ರ ರೂಪದಲ್ಲಿ ನೋಡ್ತಾ ಇರ್ತೀನಿ. ನಾವು ದೇವ್ರನ್ನ ನೋಡಿಲ್ಲ, ಮೋದಿ ನೋಡಿದ್ದೀವಿ. ಮೋದಿ ಅಂತ ವ್ಯಕ್ತಿ ಸಿಕ್ಕಿರೋದು ನಮ್ದು ಯಾವ ಜನ್ಮದ ಪುಣ್ಯನ ಗೊತ್ತಿಲ್ಲ. ಈ ಜನಗಳು ಅರ್ಥ ಮಾಡ್ಕೋಬೇಕು ಎಲ್ಲರೂ. ಮೋದಿ ಇಂಥ ಮೋದಿ ಅಂದರೆ ಅದ್ರ ಅರ್ಥನೇ ಐತೆ ನೋಡಿ, ಯಾವ ಥರ ಮೋದಿ ಅಂದರೆ ಒಂಥರ ಹೇಳೋಕ್ಕೆ ಅಸಾಧ್ಯ ಅಂಥ ವ್ಯಕ್ತಿ ನಮಗೆ ಸಿಕ್ಕವ್ರೆ. ಈ ಮರ ಹೆಂಗೆ ಜನಕ್ಕೆ ನೆರಳು ಆಗಿರ್ತದೆ, ಪಕ್ಷಿ ಪ್ರಾಣಿ ಇದಕ್ಕೆಲ್ಲ ಒಂದು ಗೂಡ ಆಸರೆ ಆಗಿರ್ತದೆ, ಆ ಥರ ಮೋದಿ ನಮ್ಮ ಭಾರತ್ ಮಾತೆಗೆ ಒಂದು ನೆರಳಾಗೋನೆ, ಎಲ್ಲರಿಗೂ ಒಂದು ಆಸರೆ ಆಗೋನೆ. ಜನ ಅರ್ಥ ಮಾಡ್ಕೋಬೇಕು. ಈ ಚಾನ್ಸು ಮತ್ತೆ ಸಿಗೋಕ್ಕಿಲ್ಲ. ಜನಗಳು ಹಿಂದಾರ ಎಚ್ಚೆತ್ಕೊಂಡು ನಮಗೆ ಇನ್ನೊಂದ್ಸರಿ ಮೋದಿನ ಮುಂದೆ ಬರ್ಸ್ಬೇಕು ಅಂತ, ಮುಂದೆ ತರಬೇಕು ಅಂತ ಪ್ರೀತಿಸ್ಬೇಕು ಮೋದಿನ. ಎಲ್ಲರೂ ಕೈ ಜೋಡಿಸಿ ಮೋದಿಯವ್ರಿಗೆ ಜೈ ಎನ್ನಿಸ್ಬೇಕು ಅಂತ ನನ್ನ ಆಸೆ ಸರ್.
ಸರ್? ಈಗ ಮೋದಿಯವರು ಬಂದ ಮೇಲೆ ಗಡಿಯಲ್ಲಾಗ್ಬೋದು ಅಥವಾ ಸೈನಿಕರಿಗೆ ಅವರ ಫೆಸಿಲಿಟಿಗಳಾಗ್ಬೋದು, ಹೇಗೆ ಆಗಿದೆ ಸರ್?
ಹಾಂ ಹಾಂ ಸರ್, ಅದ್ರ ಬಗ್ಗೆ ಹೇಳಂಗೆ ಇಲ್ಲ ಸರ್. ನೀವೆಲ್ಲ ನೋಡಿರ್ಬೋದು, ನಮ್ಮ ಸೈನಿಕರುಗಳಿಗೆ ಮೋದಿಯವರು ಹೋಗಿ ಮಾತಾಡಿಸಿ, ಸ್ವೀಟ್ ತಿನ್ನಿಸಿ, ಅವ್ರ ಕಷ್ಟ ಸುಖ ವಿಚಾರಿಸಿ, ಅವ್ರ ಜೊತೆಯಲ್ಲಿ ಇತ್ಕೊಂಡು ಮಳೆ ಅಂದೆ ಗಾಳಿ ಅಂದೆ ಅವ್ರ ಜೊತೆ ಒಡನಾಟ ಮಾಡ್ಕೊಂಡು ಎಲ್ಲ ಬಂದಿದ್ದಾರೆ ನಮ್ಮ ಮೋದಿಯವರು. ಯಾರಿಗೆ ಒಂದಾಗಲಿ ಏನೇ ಆಗಲಿ ಅವ್ರು ಕೇಳ್ತಾರೆ. ಯಾರು ಇಡೀ ಇತಿಹಾಸದಲ್ಲಿ ಸೈನಿಕರು ವಿಚಾರಿಸೇ ಇಲ್ಲ, ಹೋಗಿ ನೋಡು ಇಲ್ಲ. ನಮ್ಮ ಮೋದಿಯವ್ರವ್ರನ್ನ ನಿಮ್ಗೆ ಏನಿನ ಕಷ್ಟ, ಸೈನಿಕರು ಅಂದರೆ ಹೆಂಗಿರ್ತಾರೆ, ಆ ಬಾರ್ಡ್ರಲ್ಲಿ ಯಾವ ಥರ ಇರ್ತಾರೆ, ಸೊಳಿಲವರ, ಬಿಸಿಲವರ, ತಿಂದವರ, ಉಂಡವರ ಇಲ್ವೋ ಅಂತ ಆ ಪ್ರೀತಿನ ಹಂಚೋರೆ ಮೋದಿಗೆ. ಆ ಸೈನಿಕರು ಅಷ್ಟೇ, ಬರ್ಬೇಕಾದ್ರೆ ಒಬ್ಬ ಸೈನಿಕ ಹೇಳ್ತಾರೆ ಕಣ್ಣಲ್ಲಿ ನೀರು, ಮೋದಿಗೆ ಮಾತಾಡೋಕ್ಕಾಗಲ್ಲ, ಇಂಥ ವ್ಯಕ್ತಿ ನಮಗೆ ಸಿಕ್ಕೋನಲ್ಲ ಅಂತ. ಆ ಥರ ಮೋದಿ ಥರ ವ್ಯಕ್ತಿ ನಮಗೆ ಇನ್ನೊಂದ್ಸಲಿ ಸಿಗಲ್ಲ ಸರ್. ಈ ಅವಕಾಶ ಕಳ್ಕೊಳ್ಬೇಡ ಅಂತ ಜನಗಳು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬರೀ ಮೋದಿಯವರು ಬರೀ ಬುದ್ಧಿವಂತರಲ್ಲ, ಪ್ರಾಮಾಣಿಕರು ಹೌದು, ಹೃದಯವಂತರು ಹೌದು.
ಹಾಂ ಸರ್, ಜ್ಞಾನಿ ಜ್ಞಾನಿ ಹೃದಯವಂತರು, ಜ್ಞಾನಿ ಸರ್ ಅವರು. ಮೋದಿಯವ್ರು ಜ್ಞಾನಿ, ಅವ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ.
ಹ್ಞೂ
ಯಾಕೆಂದ್ರೆ ಮೋದಿ ಅಂತ ವ್ಯಕ್ತಿ ಬಗ್ಗೆ ಜ್ಞಾನಿಯವರು. ಯಾಕೆಂದರೆ ಮಾತು ಕಮ್ಮಿ, ಕೆಲಸ ಜಾಸ್ತಿ. ನಿಮ್ಗೆ ಹೇಳದ್ನಲ್ಲ, ಎಂಥದ್ದು ಅಂದರೆ ಕಣ್ಣಲ್ಲೇ ನೋಡಿ ಅವರು ಒಂದು ಮನುಷ್ಯ ಒಳ್ಳೆಯವನ ಕೆಟ್ಟವನು ಆ ರೀತಿ ಎಲ್ಲರೂ ಕೆಟ್ಟವನ್ನ ಒಳ್ಳೆಯ ರೂಪದಲ್ಲಿ ತಿರುಗಿಸ್ತಾರೆ. ಬೇಡಪ್ಪ, ಎಷ್ಟು ದಿನ ಇರೋಕ್ಕೆ, ಒಂದು ಒಳ್ಳೆ ಸಾಧನೆ ಮಾಡವ, ಒಂದು ಒಳ್ಳೆ ಗುರಿ ಮುಟ್ಟವ, ನಮ್ಗೆ ಅವಕಾಶ ಸಿಕ್ಕೈತೆ, ಭಾರತ್ ಮಾತೆಯಲ್ಲಿ ಹುಟ್ಟಿದೀವಿ ನಾವು, ಎಲ್ಲರೂ ಜ್ಞಾನೋದಯ ಪಡ್ಕೊಳ್ಳಿ, ಇನ್ನು ಮುಂದಕ್ಕಾರ ಹೆಚ್ಚಿಗೆ ನಡ್ಕೊಳ್ಳಿ. ನಮ್ಮ ಭಾರತ್ ಮಾತೆಗೆ ಎಲ್ಲ ಕೈ ಜೋಡಿಸಿ ಒಂದು ಆನಂದವಾಗಿ ಭಾರತ್ ಮಾತೆ ಅಂದರೆ ಒಂದು ದೇಶ ಹಿಂಗೆ ತಿರುಗಿ ನೋಡಿ, ಇಸ್ ವಿಶ್ವನೇ ಹಿಂಗೆ ತಿರುಗಿ ನೋಡಬೇಕು, ಆ ರೀತಿ ಮಾಡ್ತಾವ್ರೆ ಸರ್. ಆ ಥರ ವ್ಯಕ್ತಿ ನಮಗೆ ಸಿಗಲ್ಲ ಸರ್.
ಈಗ ಮೋದಿಯವರು ಒಬ್ಬರು, ಅವ್ರಿಗೆ ಆಪೋಸಿಟ್ ಆಗಿ ಕೇಂದ್ರದಲ್ಲಿ ಈಗ ಇಪ್ಪತ್ತಾರು ಪಕ್ಷಗಳು ಕಾಂಗ್ರೆಸ್ ಜೊತೆ ಸೇರ್ಕೊಂಡಿವೆ.
ಹಾಂ ಹಾಂ ಸರ್.
ಏನೋ ಫೈಟ್ ಏನಾದ್ರು ಜಾಸ್ತಿ ಆಗುತ್ತಾ ಸರ್?
ಸರ್ ಅದ್ರ ಬಗ್ಗೆ ಜನಗಳು ತೀರ್ಮಾನ ಮಾಡ್ತಾರೆ ಸರ್. ಅದ್ರ ಬಗ್ಗೆ ನಾನು ಜಾಸ್ತಿ ಏನು ಹೇಳಕ್ಕೆ ಇಷ್ಟಪಡೋಕ್ಕಿಲ್ಲ. ಇವಾಗ ಯಾರು ಸರ್, ಇವಾಗ ಜನಗಳು ಅಂಗಡಿಗೆ ಹೋದ್ರೆ ಏನು ತಗೊಳಕ್ಕೆ ಇಷ್ಟಪಡೋರು? ಒಂದು ಚಿನ್ನದ ಅಂಗಡಿ ಹೋಗಲಿ, ಒಂದು ಒಡವೆ ಅಂಗಡಿ ಹೋಗಲಿ, ಚಿನ್ನಕ್ಕೆ ಇಷ್ಟಪಡ್ತಾರೆ, ಹಿತ್ತಾಳೆ ಇಷ್ಟಪಡ್ತಾರೆ, ಅವ್ರಿಗೆ ಇಚ್ಛೆ. ಈಗ ಜನಗಳಿಗೆಲ್ಲ ಗೊತ್ತಾಗ್ಬಿಡೈತೆ ಪ್ರೀತಿ ಯಾವುದು, ವಿಶ್ವಾಸ ಯಾವುದು ಅಂತ, ಸ್ನೇಹ ಯಾವುದು ಅಂತ, ಎಲ್ಲರೂ ಅರಿಕು ಅರಿದು ಅರಿವು ಆಗ್ಬಿಡೈತೆ ಅವಲೇ. ಜನಗಳಿಗೆ ಗೊತ್ತು, ಅದೆಲ್ಲ ಆ ಜನಗಳು ತೀರ್ಮಾನ ಮಾಡ್ತಾರೆ ಸರ್, ಜನಗಳು ಬಿಟ್ಟಿದ್ದು.
ಇಪ್ಪತ್ತಾರು ಪಕ್ಷಗಳಲ್ಲಿ ಅಲ್ಲೂ ಸುಮಾರು ಕ್ಯಾಂಡಿಡೇಟ್ಗಳೆಲ್ಲ ಇದ್ದಾರೆ. ನಿತೀಶ್ ಕುಮಾರ್ ಇದ್ದಾರೆ, ಮಮತಾ ಬ್ಯಾನರ್ಜಿ ಇದ್ದಾರೆ, ನಮ್ಮ ಇಲ್ಲಿಂದ ಕರ್ನಾಟಕದಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾರೆ, ಕೇಂದ್ರದಲ್ಲಿ ಕೇಜ್ರಿವಾಲ್ ಇದ್ದಾರೆ.
ಹ್ಞೂ ಹಾಂ ಸರ್. ಹ್ಞೂ ಹಾಂ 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 ಸರ್.
ಸೊ ಇಂತಿಂಥ ಘಟಾನುಘಟಿಗಳೆಲ್ಲ ಇದ್ದಾರೆ, ಅವರು ಫೈಟ್ ಕೊಡ್ತಾರಾ?
ಸರ್ ಜನಗಳಿಗೆ ಅರಿವಾಗೈತೆ ವಿಷ ಯಾವುದು, ಅಮೃತ ಯಾವುದು, ಕಷಾಯ ಯಾವುದು, ಯಾವುದು ಇದು, ಯಾವ್ದು ತಗೊಂಡ್ರೆ ಯಾವುದು ಉಪಯೋಗ ಅಂತ. ಈ ಸರ್ ಯಾವ್ದಾರು ಒಂದು ಹೋಟ್ಲಿಗೆ ಹೋದರೆ ನಾವು ಸಾಧಾರಣವಾಗಿ ಏನು ತಗೋಬೇಕು ಏನು ಬಿಡಬೇಕು ಅಂತ ನಮ್ಗೆ ಗೊತ್ತಿರ್ತದೆ. ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ನೆರಳಲ್ಲಿ ನಿಂತ್ಕೋಬೇಕು, ಜಾಸ್ತಿ ಬಿಸಿಲಲ್ಲಿ ಹೋಗಿ ನೆರಳು ನಿಂತ್ಕೋತೀವಿ. ಸಿಕ್ಕಾಪಟ್ಟೆ ಸುಸ್ತಾದ್ರೆ ಏನು ಮಾಡೋದು, ಮನಿಕೊಬಿಡ್ತೀವಿ. ಆರೋಗ್ಯ ಕೆಟ್ಟೋದ್ರೆ ಏನು ಮಾಡಿ ಆಸ್ಪತ್ರೆಗೆ ಓಡ್ಬಿಡ್ತೀವಿ. ಏನಾದ್ರು ತೊಂದರೆ ಆದಾಗ ಯಾರ ಹತ್ರ ಹೋಗ್ಬೇಕು ಜನಗಳಿಗೆ ಗೊತ್ತು. ನಿಮ್ಗೆ ಯಾರು ಬೇಕು ಇವಾಗ, ಯಾತಕ್ಕೆ ಬೇಕು ಅಂತ ಜನಗಳಿಗೆ ಅಭಿಪ್ರಾಯ ಗೊತ್ತಾಗ್ಬಿಡೈತೆ. ಅವ್ರು ಜನಗಳು ಡಿಸೈಡ್ ಮಾಡ್ತಾರೆ ಸರ್, ಜನಗಳ ಮೇಲೆ ಡಿಪೆಂಡು.
ಹಾಂ
ಅವ್ರ ಜನಗಳಿಗೆ ಅವರೇ ಅರಿವಾಗ್ಬಿಡೈತೆ, ಸಾಕಪ್ಪ ಜೀವನ ಅನ್ಸ್ಬಿಟ್ಟಿತ್ತು, ಇವಾಗ ಬೇಕಪ್ಪ ನಮಗೆ ಜ್ಞಾನ ಬಂದೈತೆ, ಎಲ್ಲರಿಗೂ ಜ್ಞಾನ ಬಂದ್ಬಿಡೈತೆ. ಯಾರು ಬೇಕು? ಮೋದಿಯವ್ರು ಬೇಕು. ಯಾತಕ್ಕೆ ಬೇಕು? ಅಭಿವೃದ್ಧಿ ಬೇಕು. ಏನು ಅಭಿವೃದ್ಧಿ ಬೇಕು? ನಮ್ಮ ಮೋದಿಯವರಿದ್ದರೆ ನಮಗೆ ಬೆನ್ಮನ ಬೆಂಬಲವಾಗಿರ್ತಾರೆ, ಸಾಕಾರವಾಗಿರ್ತಾರೆ, ನಾವು ನೆಮ್ಮದಿಯಾಗಿ ಮನೇಲಿರ್ತೀವಿ, ಆನಂದಗಿಸ್ತಿರ್ತೀವಿ ಮೋದಿ.
ಸರಿ, ಕರ್ನಾಟಕದಲ್ಲಿ ಈಗ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ, ಅದರಿಂದ ವೋಟಿಂಗ್ ಕಡಿಮೆ ಆಗ್ಬೋದು, ಸ್ವಲ್ಪ ಎಫೆಕ್ಟಿವ್ ಆಗ್ಬೋದಾ ಇಲ್ಲಿ ಜನಗಳು ಏನಾದ್ರು
ಹಾಂ ಸರ್. ಸರ್ ಅದ್ರ ಬಗ್ಗೆ ನಾನು ಹೇಳಿಲ್ಲ ಸರ್. ಜನಗಳಿಗೆ ಅವಲೇ ಅರಿವಾಗೈತೆ. ನಾವು ಏನು ಚಿನ್ನ ಕೊಟ್ಟರು ಇವತ್ತು ಕೊಟ್ಟರೆ ನಾಳೆ ಮರ್ತ್ಬಿಡ್ತಾರೆ ಸರ್ ಜನ. ಅದು ಅದ್ರ ಬಗ್ಗೆ ಇದ್ದೀರಿ ಜನಗಳಿಗೆ. ಜನಗಳಿಗೆ ಇವಾಗ ಏನು ಅಂದರೆ, ಇವಾಗ ಎಲ್ಲರೂ ಏನು ಕೊಡೋದು ಜನಗಳು ಶಿಕ್ಷಣ ಬೇಕು ಮಕ್ಕಳುಗಳಿಗೆ, ಅದಕ್ಕೆಲ್ಲ ಏನೇನು ಬೇಕು. ಇವಾಗ ಯಾವುದೋ ಒಂದು ಇದಾದ್ರೂ ದುಡ್ಡು ಕಾಸು ಕೊಡೋದೆಲ್ಲ ಮಾಮೂಲಿ ಸಹ ಸಹಜ, ಅವೆಲ್ಲ ಸಂಪಾದನೆ ಮಾಡೋದು, ಕೊಡ್ಬೋದು ಬಿಡ್ಬೋದು, ಅದ್ರ ಪ್ರಶ್ನೆ ಬೇಡ. ಈ ಮೋದಿ ಏನು ಮಾಡ್ತಾವ್ರೆ, ಯಾರಿಗೋಸ್ಕರ ಮಾಡ್ತಾವ್ರೆ, ಯಾತಕ್ಕೋಸ್ಕರ ಮಾಡ್ತಾರೆ ಸರ್? ಇವರೆಲ್ಲ ಮಾಡ್ತಾ ಇರೋದು ಯಾತಕ್ಕೋಸ್ಕರ ಮೋದಿಯವರು?
ಭವಿಷ್ಯ
ನಮ್ಮ ಭವಿಷ್ಯಕ್ಕೋಸ್ಕರ, ನಮ್ಮ ಜನಗಳಿಗೋಸ್ಕರ, ನಮ್ಮ ಕರ್ನಾಟಕ ಮಾತೆ ಜನಗಳಿಗೋಸ್ಕರ. ಅದಕ್ಕೋಸ್ಕರ ಭಾರತ್ ಮಾತೆ ಮಕ್ಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಅವ್ರ ದೇಹನ ತ್ಯಾಗ ಮಾಡ್ತಾವ್ರೆ, ಅವ್ರ ಜೀವನ ಶ್ರಮಿಸ್ತಾವ್ರೆ. ಅವ್ರು ಹಗಲು ರಾತ್ರಿ ನಿದ್ದೆ ಇಲ್ಲ ಸರ್. ನಾವು ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಬೇಜಾರಾಗ್ಬಿಡ್ತಿದೆ. ಹಂಗಾರೆ ಇಪ್ಪತ್ನಾಲ್ಕು ಗಂಟೆ ಅವರು ನಿದ್ದೆ ಮಾಡದೆ ಏನು ಮಾಡದೆ ಜ್ಞಾನ ಮಾಡ್ಕೊಂಡು ನಮ್ಮದು ಕರ್ನಾಟಕ ಭಾರತ್ ಮಾತೆನ ಇಷ್ಟು ಮಟ್ಟಿಗೆ ಕವರ್ ಮಾಡ್ತಾವ್ರೆ ಅಂದರೆ ಅವ್ರಿಗೆ ಇನ್ನೆಂಥ ಭಗವಂತ ಶಕ್ತಿ ಕೊಟ್ಟಿರಬೇಕು, ಇನ್ನೆಂಥ ಜ್ಞಾನ ಕೊಟ್ಟಿರ್ಬೇಕು, ಇನ್ನೆಂಥ ತಾಳ್ಮೆ ಕೊಟ್ಟಿರ್ಬೇಕು ಸರ್ ಅವ್ರಿಗೆ. ನಮ್ಗೆ ಏನೋ ಒಂದು ಸಣ್ಣ ಪುಟ್ಟ ಯಾರು ಒಂದು ಎರಡು ಮೂರು ಫೋನ್ ಮಾಡಿದ್ರು ತಲೆ ಕೆಟ್ಟೋಯ್ತದೆ. ಅವ್ರಿಗೆ ಎಂತೆಂಥ ಫೋನ್ ಬಂತಿದೆ, ಅದು ಹಿಂಗಾಯ್ತು ಇದು ಹಿಂಗಾಯ್ತು ಅದು ಹಂಗಾಯ್ತು ಅಂತ ಎಲ್ಲನೂ ತಡೆದಿಡಿದು ತಾಳ್ಮೆಯಿಂದ, ವಿಶ್ವಾಸದಿಂದ, ಪ್ರೀತಿಯಿಂದ ಎಲ್ಲನೂ ವಿಶ್ವಾನು ಎಲ್ಲ ಎಂತೆಂಥ ಕಂಟ್ರಿ ವಿಶ್ವ ಜನಗಳಿಗೆಲ್ಲ ಮಾತಾಡಿಸ್ಕೊಂಡು ಜ್ಞಾನೋದಯದಿಂದ ಪ್ರೀತಿಸುತ್ತಾ ನಮ್ಮ ಭಾರತ್ ಮಾತೆನ ಆನಂದವಾಗಿ ತೂಗಿಸ್ತಾವ್ರೆ. ಹಿಂಗೆ ತೂಗ್ಲಿ ಅನ್ನೋದು ಕೇಳೋಕೆ ನಾನು ಇಷ್ಟಪಡ್ತೀನಿ ಸರ್.
ಇನ್ನು ಹತ್ತು ವರ್ಷ ಅವರೇ ಬಂದ್ರು ಅಥವಾ ನೆಕ್ಸ್ಟ್ ಟರ್ಮ್ಗೆ ಅವ್ರು ಬಂದು, ಈಗ ಏಜ್ ಎಪ್ಪತ್ತೆರಡು ವರ್ಷ ಎಪ್ಪತ್ತ್ಮೂರು ವರ್ಷ ಆಯ್ತು ಅವ್ರಿಗೆ.
ಸರ್ ಭಗವಂತಂದು ಅನುಗ್ರಹ ಐತೆ ಅವ್ರಿಗೆ. ಎಪ್ಪತ್ತೇಳವ್ರು ತೊಂಬತ್ತಾದ್ರೂ ಚಿಂತೆ ಇಲ್ಲ. ಇಂಥ ವ್ಯಕ್ತಿ ಬೆಲ್ದಚ್ಚಿದ್ದಂಗೆ ಅವರೇ, ಗಿಣಿ ಇದ್ದಂಗೆ ಅವರೇ, ಕೋಗಿಲೆ ಥರ ಕಣ್ಣಲ್ಲವ್ರೆ, ಆನಂದವಾಗಿರ್ತಾರೆ ಸರ್. ಸರ್
ಅದೇ
ಇವರು ಯಾರು ಅವರಲ್ಲಪ್ಪ, ಇನ್ನೊಬ್ಬ ಸ್ವಾಮೀಜಿ
ಈಗ ಯು ಪಿಯಲ್ಲಿ ಯೋಗಿ ಆದಿತ್ಯನಾಥ್ ಇದ್ದಾರೆ,
ಹಾಂ ಸರ್,
ಅವ್ರಾಗಬೇಕು.
ಅವರು ಇವ್ರಿಗೆ ಸಪೋರ್ಟ್ ಅದ ಸಾಥ್ ಕೊಡ್ತಾರ?
ಕೊಟ್ಟೆ ಕೊಡ್ತಾರೆ ಸರ್. ಅವರ ಯೋಗ್ಯತೆಯವ್ರ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ.
ಇವ್ರು ಬಿಟ್ಟರೆ ಅವರೇ ಆಗ್ಬೇಕಣ್ಣ.
ಹಾಂ, ಯೋಗಿಯವ್ರು ಆಗ್ಬಿಟ್ರೆ ಹೇಳಂಗೆ ಇಲ್ಲ. ಒಂದೇ ಅಂದರೆ ನಾವಿದ್ದೀವಿ ನಿಮ್ಮ ಹಿಂದೆ ಅಂತಾರೆ ಅವರು, ಎದುರುಬಡಿ ಯಾರಿಗೂ ಮುಂದೆ ಅಂತಾರೆ. ಆದರೆ ಒಳ್ಳೇದಕ್ಕೆ ಮಾಡಿ ಮುಂದೆ ಅಂತಾರೆ, ಕೆಟ್ಟದಾದರೆ ನಾವಿಲ್ಲ ಅಂತಾರೆ. ಅವ್ರು ಒಂದೇ ಮಾತಲ್ಲಿ ತೀರಿಸ್ಬಿಡ್ತಾರೆ ಯಾರಿಗೇ ಆಗಲಿ. ಹ್ಞೂ, ಕೆಟ್ಟದನ್ನು ಹೇಳ್ಬಾರ್ದು, ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ಮೂರೇ ರೀತಿಲಿ ಹೇಳೋದವರು. ಒಂದು ಸರಿ ಹೇಳ್ಬಿಟ್ರೆ ಮುಗ್ದೋಯ್ತು, ಮೂರು ಸರಿ ಹೇಳ್ರೆ. ಈಗ ಯಾರೋ ಮನ್ಸು ಮೂರು ಸರಿ ಹೇಳ್ತಾರೋ, ಒಂದೇ ಸರಿ ಅವ್ರ ಹತ್ರ ಅವ್ರು ಬಂದರೆ ಮುಗ್ದೇ ಹೋಯ್ತು.
ಕಂಡೀಷನ್.
ಕಂಡೀಷನ್ ತೂಕ ತಗಡಿ ಇದ್ದಂಗೆ ಒಂದೇ ಥರ.
ಹಾಂ,
ಹ್ಞೂ
ಈ ಮೋದಿಯವರ ವ್ಯಕ್ತಿತ್ವ ಅಥವಾ ನಡವಳಿಕೆ ಅವ್ರದ್ದು ಬೇರೆ, ಈ ಆದಿತ್ಯ ಯೋಗಿ ಆದಿತ್ಯನಾಥ್ ಅವ್ರದ್ದೇ ಬೇರೆ, ಜನ
ಹಾಂ ಸರ್.
ಪೆನ್ಗಂತಿರು ಪೆನ್ಗಂತ.
ಒಪ್ಕೊಂತಾರ?
ಸರ್ ನೋಡಿ, ಇವಾಗ ಗುರುವಿಂದ ಪಾಠ ಕಲ್ತಿರೋ ಶಿಷ್ಯ, ಶಿಷ್ಯ ಎರಡು ಎರಡು ಪಾಠ ಜಾಸ್ತಿ ಕಲ್ತಿರೋ ಗುರು ಹತ್ರ ಹೇಳ್ಕೊಳಕ್ಕಾಗಿಲ್ಲ. ಯಾಕೆಂದರೆ ಯೋಗಿಯವರು ಗುರು ಯೋಗಿಯವರು ಮೋದಿಯವರಿದ್ದರೆ ಗುರು ಶಿಷ್ಯ ಯೋಗಿಯವರು ಇರ್ತಾರೆ. ಗುರು ಇದ್ದಾಗ ಕಲ್ತವ್ರು ಜಾಸ್ತಿ ಕಲ್ತಿರೋ ಗುರು ಹತ್ರ ತೋರ್ಸ್ಕೊಳಕ್ಕಿಲ್ಲ.
ಒಂದಿದೆ ಜಾಸ್ತಿ ಐತೆ, ತೋರಿಸ್ಕೊಳ್ಳ ಮೋದಿಯವ್ರ ಹತ್ರ. ಯಾಕೆಂದರೆ ಮೋದಿ ಯಾವ್ದಾರ ನೋಡಿ, ಯಾವ ಫಂಕ್ಷನ ನೋಡಿ, ಯಾವ ಸ್ಟೇಜ್ ಮೇಲೆ ನೋಡಿ, ಯಾರ ಜೊತೆ ಮಾತಾಡ್ಬೇಕಾದ್ರೆ ನೋಡಿ, ಹೆಚ್ಚಿಗೆ ಮಾತಾಡ್ದವರೇ ಅಲ್ಲ. ಹೆಚ್ಚಿಗೆ ನಾ ಒಂಥರ ಅವ್ರಿಗೆ ನಾನತ್ವನೇ ಇಲ್ಲ ಅವ್ರಿಗೆ ಸಾಧಾರಣ. ಏಕೆ ಅಂದರೆ ಅವ್ರಿಗೆ ಇಲ್ಲಿ ಬಂದಿರೋ ಜನಗಳು ನನ್ನವರು, ನನ್ನಿಂದ ಏನು ತೊ ನನಗಾಗಲಿ ತೊಂದರೆ, ಇಲ್ಲಿ ಬಂದಿರೋ ತೊಂದರೆ, ಭಾರತ್ ಮಾತೆ ಮಕ್ಕಳು ಎಲ್ಲ ಸೇರೋರೆ, ಎಲ್ಲರಿಗೂ ಯಾರಿಗೂ ತೊಂದರೆ ಆಗದೆ ಇರಲಿ, ಯಾರಿಗೂ ಏನೇ ಆಗದೆ ಇರಲಿ, ಏನೇ ನನಗೆ ಇರಲಿ ಅಂತ ಎಷ್ಟೇ ಶ್ರಮ ಇರಲಿ. ಯಾವ ಥರ ಕಾಯಿಲೆ ಕಸಾಲ ಬಂದು ಮನ್ಗಿರೋದು ನೋಡಿರ ಸರ್? ಯಾವ ಥರ ಹುಷಾರಿಲ್ಲ ಅಂತ ಮನ್ಗಿರೋ ಸರ್ ಸರ್ ಯಾವ್ದಾರು ಟ್ರಿಪ್ ಹೊಡೆದಿರೋದು ನೋಡಿರ ಸರ್? ಯಾರೋ ಅವ್ರಿಗೂ ಬೇಕಾದಂತ ಖರ್ಚು ಮಾಡ್ಕೊಂಡಿರೋದು ನೋಡಿರ ಸರ್? ಯಾವ ಥರನೂ ಇಲ್ಲ. ಅಂಥ ವ್ಯಕ್ತಿ ಮೋದಿ ನಮ್ಗೆ ಇನ್ನೊಂದ್ಸರಿ ಸಿಗಲ್ಲ. ಜನಗಳಿಗೆ ನಾನು ಅದೇ ನಾನು ಹೇಳ್ತಾ ಇರೋದು, ನಮ್ಮ ಭಾರತ್ ಮಾತೆ ಜನಗಳಿಗೆ ಇನ್ನು ಮುಂದಕ್ಕೆ ಸಿಗಲ್ಲ. ಸಿಕ್ಕವ್ರೆ ಬಿಡೋದು ಬೇಡ, ಉಪಯೋಗಿಸ್ಕೊಳ್ಳವ, ಯೋಚನೆ ಮಾಡಿ. ನಮ್ಮ ಜನತೆಗೆ ಒಳ್ಳೇದಾಗಲಿ, ನಮ್ಮ ಭಾರತ್ ಮಾತೆ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ಭೇದ ಭಾವ ಇಲ್ಲ, ಎಲ್ಲ ಒಂದೇ ತಾಯಿ ಮಕ್ಕಳು ಇರೋದು ಇಲ್ಲಿ ಲೋಕದಲ್ಲಿ ಎರಡೇ, ಗಂಡು ಹೆಣ್ಣು. ಎಲ್ಲರಿಗೂ ಕೈ ಹಿಡಿತೀನಿ ಅಂತವ್ರೆ, ಎಲ್ಲರೂ ಚೆನ್ನಾಗಿರವ ನಮ್ಮ. ಅದಕ್ಕೆ ಎಲ್ಲರೂ ಕೈ ಮುಗಿತಾ ಇದೀನಿ, ಎಲ್ಲ ಚೆನ್ನಾಗಿರವ. ಯೋಚನೆ ಮಾಡಿ, ಯೋಚನೆ ಮಾಡಿ, ಯೋಚನೆ ಮಾಡಿ ಅಷ್ಟೆ. Thank you sir.
ತುಂಬ ಚೆನ್ನಾಗಿ ಮಾತಾಡಿದ್ರಿ.